ಇವತ್ತು ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಅವರು ಒಂದೇ ಒಂದು ಉದ್ದೇಶ ಏನಂತ ಹೇಳಿದ್ರೆ ವಿರೋಧ ಪಕ್ಷಗಳನ್ನು ಮುಗಿಸ್ಬೇಕು. ಇವತ್ತು ಏನೇ ಇರಲಿ ಕೂಡ ಎಲ್ಲರೂ ಹೇಳುವಂಥದ್ದು ಒಂದೇ ಒಂದು ಮಾತು ನಮ್ಮಲ್ಲಿ. ಸಿದ್ದರಾಮಯ್ಯವರು ಅದೇ ಹೇಳ್ತಾರೆ, DK Shivakumar ಅದೇ ಹೇಳ್ತಾರೆ, ನಾವು ಎಲ್ಲ ಅದೇ ಹೇಳ್ತೀವಿ. ಏನು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ನಾವು ಬದ್ಧರಾಗಿದ್ದೀವಿ ಅಂತ ನಾವು ಹೇಳ್ತೀವಿ. ಮೊನ್ನೆ Dharmasthala ದ ಮತ್ತು ಏನು ಅದರಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಅದನ್ನು ಉಪಯೋಗಿಸೋಕೆ ಏನೇನೋ ಪ್ರಯತ್ನ ಮಾಡಿದ್ರು, ಹೇಗಾದ್ರೂ ಮಾಡಿ ಇದರಲ್ಲಿ ನಾವೇನಾದ್ರೂ ಒಂದು ಮಾಡ್ಕೊಂಡು ನಮ್ಮ ಲಾಭಕ್ಕೆ ತಗೊಳ್ಬೇಕು ಅಂತ. ಆದರೆ ನಮ್ಮ ಆಡಳಿತ ಯಾರ ಪರನೂ ಕೂಡ ಇರಲಿಲ್ಲ. ನಾವು ಇರುವಂಥದ್ದು ಕೇವಲ ನ್ಯಾಯದ ಪರ, ಸತ್ಯದ ಪರ ಹೊರತು ಅವ್ರ ಪರ ಇವ್ರ ಪರ ಅಂತ ಏನಲ್ಲ ನಮ್ಮದು. ಮೋದಿ ಯಾವ ವಿಶ್ವಗುರು ಸ್ವಾಮಿ? ಇವತ್ತು ಯಾವ ಆಧಾರದ ವಿಶ್ವಗುರು ಅಂತ ಕರಿತೀರ ಅವರನ್ನ? ಯಾವ ದೇಶ ಕೂಡ ನಮ್ಮ ಜೊತೆಲಿ ನಿಂತಿಲ್ಲ ಇವತ್ತು. ಈ ಒಂದು ಜಿಲ್ಲೆಯಲ್ಲಿ ನಾವು ಕಾಂಗ್ರೆಸ್ಸನ್ನ ಸರಿಯಾದ ರೀತಿಯಲ್ಲಿ ಸ್ಥಾಪನೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ನಾವು ಗೆದ್ದು ಬಂದರೆ ಖಂಡಿತವಾಗಿಯೂ ಈ ಇಡೀ ರಾಜ್ಯ ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ. ಇಡೀ ದೇಶಕ್ಕೆ ಮತ್ತೆ ಕಾಂಗ್ರೆಸ್ಸನ್ನು ಕಟ್ತಕ್ಕಂಥದ್ದಕ್ಕೆ ಒಂದು ಅವಕಾಶ ಆಗ್ತದೆ. ಇವತ್ತು ಬಹಳ ದೇಶದಲ್ಲಿ ಬಹಳ ಒಂದು ವ್ಯವಸ್ಥೆ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗ್ತಾ ಇದೆ. ಯಾವ ಪ್ರಜಾಪ್ರಭುತ್ವ ಅಂತ ನಾವೇನು ಹೇಳ್ತಾ ಇದ್ದೋ, ಹಿಂದಿನ ಅನೇಕ ಸರ್ಕಾರಗಳು ಬಂದಿದೆ, ಕಾಂಗ್ರೆಸ್ ಸರ್ಕಾರಗಳಿತ್ತು, ಬೇರೆ ಯುನೈಟೆಡ್ ಫ್ರಂಟ್ ಸರ್ಕಾರಗಳಿತ್ತು, ಹಿಂದೆ BJP ಸರ್ಕಾರ ಕೂಡ, NDA ಕೂಡ ಇತ್ತು. ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ, VP Singh ಅವರು ಪ್ರಧಾನಮಂತ್ರಿ ಆಗಿದ್ರು, ದೇವೇಗೌಡರು ಆಗಿದ್ರು, ಮೊರಾರ್ಜಿ ದೇಸಾಯಿ ಆಗಿದ್ರು, ಎಲ್ಲರೂ ಆಗಿದ್ರು, ನೆಹರು ಅವರು, ಇಂದಿರಾ ಗಾಂಧಿ ಅವರು, ನರಸಿಂಹರಾಯರು, ಮನಮೋಹನ್ ಸಿಂಗ್ ಆಗಿದ್ರು. ಅವರೆಲ್ಲ ಆಡಳಿತ ಯಾವತ್ತೂ ಕೂಡ ನಮ್ಮ ಪ್ರಜಾಪ್ರಭುತ್ವದವನ್ನ ಅದಕ್ಕೆ ಧಕ್ಕೆ ಬರುವಂಥ ರೀತಿಯಲ್ಲಿ ಯಾರೂ ಕೂಡ ಕೆಲಸ ಮಾಡಿರಲಿಲ್ಲ. ಈ ದೇಶದ ಒಂದು ಏನು ಮೂಲ ಸಿದ್ಧಾಂತ, ಜಾತ್ಯತೀತ ವ್ಯವಸ್ಥೆ, ಪ್ರಜಾಪ್ರಭುತ್ವ, ಸಾಮಾಜಿಕ ನ್ಯಾಯ, ಎಲ್ರಿಗೂ ಒಂದು ಅವಕಾಶ ಸಿಗಬೇಕು ಅಂತ ಹೇಳಿ ಆ ರೀತಿಯಾದಂಥ ಸರ್ಕಾರಗಳು ಈ ದೇಶದಲ್ಲೇ ಬಂದಿದೆ ಹೊರತು ಇವತ್ತು ಬಂದಿರತಕ್ಕಂಥ ಸರ್ಕಾರ ಅದರ ದೃಷ್ಟಿಕೋನವೇ ಬೇರೆ ಇದೆ. ಇವತ್ತು ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಅವರು ಒಂದೇ ಒಂದು ಉದ್ದೇಶ ಏನಂತ ಹೇಳಿದ್ರೆ ವಿರೋಧ ಪಕ್ಷಗಳನ್ನು ಮುಗಿಸ್ಬೇಕು. ಯಾರು ನನ್ನ ಮುಂದೆ ನಿಂತ್ಕೋಬಾರ್ದು, ಯಾರು ನನಗೆ ಪ್ರಶ್ನೆ ಮಾಡಬಾರ್ದು. ಮತ್ತು ಈ ದೇಶದಲ್ಲಿ ಇವತ್ತೇನು ಕೋಮುವಾದವನ್ನು ಉಪಯೋಗಿಸ್ಕೊಂಡು ಎಲ್ಲವನ್ನು ಕೂಡ ತಮ್ಮ ಒಂದು ಕಂಟ್ರೋಲ್ಗೆ ತಗೊಳ್ತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಇವತ್ತು ಮಾಧ್ಯಮಗಳಲ್ಲಿ ಹೊರಗೆ ಬರೋದಿಲ್ಲ, ಚರ್ಚೆ ಆಗೋದಿಲ್ಲ. ಅವ್ರು ಏನೇನು ಹೇಳಿಕೆಗಳು ಕೊಡ್ತಾರೆ ಅದಕ್ಕೆ ಯಾರು ಕೂಡ ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆ, ನೀವು ಕೊಟ್ಟಿರ್ತಕ್ಕಂಥ ಮಾತಿಗೆ ನೀವು ಬದ್ಧರಾಗಿದ್ದೀರಿ ಅಂತ ಕೇಳೋದಕ್ಕೂ ಕೂಡ ಇಲ್ಲ.
ಕಳೆದ 13 ವರ್ಷದಲ್ಲಿ ಪ್ರಧಾನಮಂತ್ರಿಯಾಗಿ, 12 ವರ್ಷ ಪ್ರಧಾನಮಂತ್ರಿಯಾಗಿ ಅವರು ಇದುವರೆಗೂ ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ. ಇದೇನು ತೋರಿಸ್ತದೆ ಅಂತ ಹೇಳಿದ್ರೆ, ಅವರು ನನಗೆ ನೀವು ಯಾರು ಕೂಡ ಪ್ರಶ್ನೆ ಮಾಡಬಾರ್ದು, ನಾನು ಏನು ಬೇಕಾದ್ರೂ ಮಾಡ್ತೀನಿ, ನಾನು ಪ್ರಶ್ನಾತೀತ ಅಂತ ಆ ಒಂದು ಏನು ಸರ್ವಾಧಿಕಾರ ಧೋರಣೆಯಲ್ಲಿ ಹೋಗ್ತಕ್ಕಂಥ ಪ್ರಧಾನಮಂತ್ರಿ ಆಗಿದ್ದಾರೆ. ಇವತ್ತು ಏನೇನು ಹೇಳಿದ್ರು ಅವರು, ಏನೇನು ಮಾಡಿದ್ರು, ದೇಶದಲ್ಲಿ ಎಷ್ಟು ತೊಂದರೆಗಳು ಸಿಕ್ಕಾಕೊಂಡಿದ್ದೇವೆ ನಾವು. ನೋಟಿನ ಅಮಾನ್ಯ ಮಾಡಿದಾಗ ಎಷ್ಟು ತೊಂದರೆ ಆಯ್ತು ದೇಶದಲ್ಲಿ, ಯಾಕೆ ಮಾಡಿದ್ರಿ ಅಂತ ಇವತ್ತು ಯಾರಾದರೂ ಕೂಡ ಕೇಳಿದಾಗ ಅವ್ರು ಏನು ಉತ್ತರ ಕೊಟ್ಟರು? ಭಯೋತ್ಪಾದನೆ ನಿರ್ಮೂಲನೆ ಮಾಡೋದಕ್ಕೆ ಮಾಡಿದ್ದೀನಿ, ಕಪ್ಪು ಹಣ ತೆಗೆದಾಕೋದಕ್ಕೆ ಮಾಡಿದ್ದೀನಿ ಅಂತೆಲ್ಲ ಹೇಳಿದ್ರು. ಅದಕ್ಕೆ ಏನಾದರೂ ಕೂಡ ಯಶಸ್ಸು ಕಂಡ್ರ ಅವರದ್ರಲ್ಲಿ? ಇವತ್ತು ಭಯೋತ್ಪಾದನೆ ಏನು ನಿಯಂತ್ರಣ ಆಯ್ತಾ? ಕಪ್ಪು ಹಣ ಏನಾದರೂ ಹೊರಟೇ ಹೋಯ್ತಾ? ಆದರೆ ಮತ್ತೆ ಎಷ್ಟು ತೊಂದರೆ ಆಯ್ತು ಈ ದೇಶದ ಒಂದು ಆರ್ಥಿಕ ವ್ಯವಸ್ಥೆಗೆ. ಒಂದು ವರ್ಷ ನಾವು ಎಷ್ಟು ಕಷ್ಟವನ್ನು ಪಟ್ಟು ಏನಕ್ಕೋಸ್ಕರ ಮಾಡಿದ್ರಿ ಅಂತ ಇವತ್ತು ಕೇಳೋದಕ್ಕೂ ಕೂಡ ಇವತ್ತು ಆ ವ್ಯವಸ್ಥೆ ಏನು ಈ ದೇಶದಲ್ಲಿ ಇತ್ತು, ಒಂದು ಮಾಧ್ಯಮ ಅಂತ ಏನು ಹೇಳ್ತಾ ಇದ್ದೋ ಅದು ಇವತ್ತು ಸಂಪೂರ್ಣವಾಗಿ ಅವರ ಕೈವಶಕ್ಕೆ ಹೊರಟೋಗಿದೆ. ಎಲ್ಲೋದ್ರೂ ಕೂಡ ಅಧಿಕಾರದ ದುರುಪಯೋಗ, IT, ED, CBI, ಚುನಾವಣೆ ಆಯೋಗ, ಯಾವುದೇ ತಗೊಳ್ಳಿ ಇವತ್ತು ಸಂಸ್ಥೆ ಎಲ್ಲವೂ ಕೂಡ ಇವತ್ತು ಒಂದು ರೀತಿ ಅವರ ಹತೋಟಿಗೆ ಹೋಗಿದೆ. ಇದನ್ನ ಎದುರಿಸ್ಬೇಕಾ, ಇದನ್ನ ನಿಲ್ಲಿಸ್ಬೇಕಾದ್ರೆ ಯಾರ ಕೈಯಲ್ಲಿ ಸಾಧ್ಯ ಈ ದೇಶದಲ್ಲಿ? ಮತ್ತೆ ಈ ದೇಶದಲ್ಲಿ ಅದೇ ಒಂದು ಮೌಲ್ಯಗಳೇನು ದೇಶ ರಚನೆ ಆಯಿತು, ಆ ಮೌಲ್ಯಗಳ ಆಧಾರದ ಮೇಲೆ ದೇಶ ನಡಿಬೇಕಾದ್ರೆ ಇವರೇನಾದರೂ ಕೂಡ ಈ ಒಂದು ಸರ್ವಾಧಿಕಾರ ಧೋರಣೆಯನ್ನ ಇದಕ್ಕೆ ನಿಯಂತ್ರಣ ಮಾಡ್ತಕ್ಕಂಥ, ನಿಲ್ಲಿಸುವಂಥ, ದಮನ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ಶಕ್ತಿ ಈ ದೇಶದಲ್ಲಿದ್ದರೆ ಅದು ಕೇವಲ ನಮ್ಮ ಕಾಂಗ್ರೆಸ್ ಪಕ್ಷ ಹೊರತು ಬೇರೆ ಯಾವ ಪಕ್ಷಕ್ಕೆ ಅಲ್ಲಿ ಸಾಧ್ಯ ಇಲ್ಲ. ಇದು ನಾವು ಮಾಡಬೇಕಾಗಿದೆ, ಇದು ನಮ್ಮ ಜವಾಬ್ದಾರಿ. ಇವತ್ತು ನಮ್ಮನ್ನ ಯಾವುದೇ ಒಂದು ನಮ್ಮಲ್ಲಿ ಒಂದು ಸಣ್ಣ ತಪ್ಪಾದ್ರೆ ಸಾಕು, ಏನ್ ಮಾಧ್ಯಮಗಳಲ್ಲಿ ತೋರಿಸೋದೇ ತೋರಿಸಿದ್ದು. ರಾಹುಲ್ ಗಾಂಧಿ ಅವ್ರು ಏನಾದ್ರೂ ಒಂದು ಸಣ್ಣದಾಗಿ ಏನೋ ಒಂದು ಹೇಳಿದ್ರೆ ಅದನ್ನ ದೊಡ್ಡದಾಗಿ ತೋರಿಸ್ಬಿಡ್ತಾರೆ. ಇವರು ಅಮಿತ್ ಶಾ, ಮೋದಿ ಏನ್ ತಪ್ಪು ಮಾಡಿದ್ರು ಕೂಡ ತೋರಿಸೋದಿಲ್ಲ. ಈ ತರ ಆದ್ರೆ ಮುಂದೆ ನಮ್ಮ ಭವಿಷ್ಯ ಏನ್ ಹೇಳಿ? ಇವತ್ತು ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇದೆ, ಬಹುಶಃ ಕೊಟ್ಟ ಮಾತನ್ನ ಉಳಿಸ್ಕೊಂಡಿರ್ತಕ್ಕಂಥ ಒಂದು ಸರ್ಕಾರ ಅಂತ ಹೇಳಿದ್ರೆ ಅದು ನಮ್ಮ ಸಿದ್ದರಾಮಯ್ಯ ಸರ್ಕಾರ. ನಾವಿವತ್ತು ಜನಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಹುಶಃ ನಮ್ಮ ಇದುವರೆಗೂ ಕೂಡ ಹಿಂದೆ ಎಲ್ಲ ಭಿನ್ನಮತ ಚಟುವಟಿಕೆಗಳಾಗಿದೆ, ನೋಡಿದ್ದೇವೆ ನಾವು. ಯಡಿಯೂರಪ್ಪನವರು, ಸದಾನಂದ ಗೌಡರು ಮತ್ತೆ ಜಗದೀಶ್ ಶೆಟ್ಟರು ಯಾವ ರೀತಿ ಎಲ್ಲ ವರ್ತನೆ ಮಾಡಿದ್ರು, ಎಲ್ಲ ಬೀದಿಗೆ ಬಂದು ಎಲ್ಲ ಅವರೆಲ್ಲ ಕೂಡ ಸರ್ಕಾರ ತೆಗೆಯೋದಕ್ಕೆ, ಮುಖ್ಯಮಂತ್ರಿ ತೆಗೆಯೋದಕ್ಕೆ ಯಾವ ರೀತಿ ಮಾಡಿದ್ರು. ಇವತ್ತು 2.5 ವರ್ಷ ಆಗಿದೆ, ಯಾರಾದರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ತೆಗಿಬೇಕು ಅಂತ ಯಾರಾದ್ರೂ ಹೇಳಿದಾರಾ?
ಯಾರಾದರೂ ಕೂಡ ಇವತ್ತು ಪರಸ್ಪರ ನಾವು ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡಿದಾರ? ಇವತ್ತು ಏನೇ ಇರಲಿ ಕೂಡ ಎಲ್ಲರೂ ಹೇಳುವಂಥದ್ದು ಒಂದೇ ಒಂದು ಮಾತು ನಮ್ಮಲ್ಲಿ. ಸಿದ್ದರಾಮಯ್ಯವರು ಅದೇ ಹೇಳ್ತಾರೆ, DK Shivakumar ಅದೇ ಹೇಳ್ತಾರೆ, ನಾವು ಎಲ್ಲ ಅದೇ ಹೇಳ್ತೀವಿ. ಏನು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ನಾವು ಬದ್ಧರಾಗಿದ್ದೀವಿ ಅಂತ ನಾವು ಹೇಳ್ತೀವಿ. ಅದೇ ಹೇಳ್ತಾ ಇದೀವಿ ನಾವು. ಬಹಳ ಗೌರವಯುತವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ನಡ್ಕೊಳ್ತಾ ಇದೆ, ನಮ್ಮ ನಾಯಕರು ನಡ್ಕೊಳ್ತಾ ಇದ್ದಾರೆ. ಎಲ್ಲೂ ಕೂಡ ಒಬ್ಬರ ಮೇಲೆ ಒಬ್ಬರು ಕೆಟ್ಟದಾಗ ಯಾರೂ ಮಾತಾಡಿಲ್ಲ. ಆದರೆ ಇವತ್ತು ಅದರಲ್ಲಿ 2.5 ವರ್ಷ ಬರೀ ಇದನ್ನೇ ನಮ್ಮನ್ನ ಕೇಳುವಂಥದ್ದು, ಯಾವಾಗ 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 ಯಾವಾಗ. ಅದೇ ನಾವು ಎಷ್ಟು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀವಿ, ಎಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಯಾವ ಒಂದು ಭೇದ ಭಾವ ಇಲ್ದೇನೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸ್ಥಾಪನೆ ಆಗಿದೆ, ಜನರಲ್ಲಿ ನೆಮ್ಮದಿ ಇದೆ. ಇದೆಲ್ಲ ಇರೋದ್ರಿಂದ ಇವತ್ತು ಆರ್ಥಿಕ ಬೆಳವಣಿಗೆ ಈ ಒಂದು ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇದೆ. ಈಗ ವ್ಯಾಪಾರ ಹೆಚ್ಚಾಗ್ತಾ ಇದೆ. ಇನ್ನು ಮುಂದೆನೂ ಕೂಡ ಬಂಡವಾಳ ಹೂಡಿಕೆ ಹೆಚ್ಚಾಗ್ತದೆ, ಉದ್ಯೋಗ ಸೃಷ್ಟಿಯಾಗ್ತದೆ, ಜನರಿಗೆ ಅನುಕೂಲ ಆಗ್ತದೆ. ಇದು ನಾವು ಮಾಡ್ತಾ ಇರೋ ನಮ್ಮ ಒಂದು ಚಿಂತನೆ ಇದು. ಆದರೆ ನಮ್ಮ BJPಯವ್ರಿಗೇನು, ಹೇಗಾದ್ರೂ ಮಾಡಿ ಇಲ್ಲಿ ನಾವು ಇದನ್ನು ತಪ್ಪಿಸ್ಬೇಕು. ಇವತ್ತು ಅವ್ರಿಗೆ ನಾವು ಮಾಡ್ತಾ ಇರೋದು ನೋಡಿ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಕಾನೂನು ಒಂದು ಕಡೆ ಸ್ಟ್ರಿಕ್ಟ್ ಮಾಡಿ ಇಟ್ಬಿಟ್ಟಿದ್ದೀವಿ. ಯಾರಾದರೂ ಏನಾದರೂ ಬಾಲ ಬಿಚ್ಚಿದ್ರೆ ಅವ್ರನ್ನ ಅಲ್ಲೇ ಮುಗಿಸುವಂಥ ಕೆಲಸವನ್ನು ಮಾಡೋದಕ್ಕೆ ನಾವು ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ಬಿಟ್ಟಿದ್ದೀವಿ, ಯಾರೇ ತಪ್ಪು ಮಾಡಿದ್ರು ಕೂಡ ನೀವು ಅವ್ರನ್ನ ಬಿಡಬೇಡಿ, ನಮಗೆ ಇಲ್ಲಿ ಶಾಂತಿ ನೆಮ್ಮದಿ ಬೇಕು. ಅದನ್ನು ಯಾವುದೇ ಮಾಫಿಯಾ ಇರಲಿ, ಅದು ಗಣಿ ಮಾಫಿಯಾನೋ, ಭೂ ಮಾಫಿಯಾನೋ, ಸ್ಯಾಂಡ್ ಮಾಫಿಯಾನೋ, ಲ್ಯಾಟ್ರೈಟ್ ಮಾಫಿಯಾನೋ, ಯಾವುದೇ ಇರಲಿ, ಯಾರೇ ಆಗಿರಲಿ, ಯಾರನ್ನೂ ಬಿಡಬೇಡಿ. ಜನರಿಗೆ ನೆಮ್ಮದಿಯ ಬದುಕು ಮತ್ತು ಅಭಿವೃದ್ಧಿ ಇದನ್ನು ಮಾಡೋದಕ್ಕೆ ನಾವು ಹೊರಟಿದ್ದೇವೆ. ಖಂಡಿತವಾಗಿಯೂ ಮುಂದೆ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸಗಳು ಮಾಡೋಣ. ಇವತ್ತು ನಾವು ಆ ರೀತಿಯಾಗಿ ಚಿಂತನೆ ಮಾಡ್ತಕ್ಕಂಥದ್ದು. ಆದರೆ ಅವ್ರದ್ದು ಏನಂತ ಹೇಳಿದ್ರೆ ಹೇಗೆ ಬೆಂಕಿ ಹಚ್ಬೋದು. ಮೊನ್ನೆ Dharmasthala ದ ಮತ್ತು ಏನೋ ಅದರಲ್ಲಿ ಆಗಿರ್ತಕ್ಕಂಥ ಪ್ರಕರಣ, ಅದನ್ನು ಉಪಯೋಗಿಸೋಕೆ ಏನೇನೋ ಪ್ರಯತ್ನ ಮಾಡಿದ್ರು. ಹೇಗಾದ್ರೂ ಮಾಡಿ ಇದ್ರಲ್ಲಿ ನಾವೇನಾದ್ರೂ ಒಂದು ಮಾಡ್ಕೊಂಡು ನಮ್ಮ ಲಾಭಕ್ಕೆ ತಗೊಳ್ಬೇಕು ಅಂತ. ಆದರೆ ನಮ್ಮ ಆಡಳಿತ ಯಾರ ಪರನೂ ಕೂಡ ಇರಲಿಲ್ಲ. ನಾವು ಇರುವಂಥದ್ದು ಕೇವಲ ನ್ಯಾಯದ ಪರ, ಸತ್ಯದ ಪರ ಹೊರತು ಅವ್ರ ಪರ ಇವ್ರ ಪರ ಅಂತ ಏನಲ್ಲ ನಮ್ಮದು. ನಿಜಾಂಶ ಏನಿದೆ ಅದು ಗೊತ್ತಾಗ್ಬೇಕು. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಯಾರೇ ಆಗಿರಲಿ. ಇವ್ರು ಏನ್ ಮಾಡ್ತಾರೆ, ದೇವ್ರ ಹೆಸರಿಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ಇಶ್ಯೂ ಇಲ್ಲ. ಹಿಂದುತ್ವ ಒಂದು ಇಶ್ಯೂ ಬಿಟ್ಟರೆ ಬೇರೆ ಯಾವ ಇಶ್ಯೂ ಇಲ್ಲ ಅವರಲ್ಲಿ. ಮೋದಿ ಅವರನ್ನ ಹೊಗಳಿ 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 ಇಟ್ಟಿದ್ದಾರೆ. ಇಡೀ ಪ್ರಪಂಚದಲ್ಲೇ ವಿಶ್ವಗುರು ಅಂತ ಕರೀತಾ ಇದ್ರು ಮೋದಿ ಅವರನ್ನ. ಇವತ್ತು ಯಾವ ವಿಶ್ವಗುರು, ಯಾರು ಮೋದಿ ಯಾವ ವಿಶ್ವಗುರು ಸ್ವಾಮಿ? ಇವತ್ತು ಯಾವ ಆಧಾರದ ವಿಶ್ವಗುರು ಅಂತ ಕರಿತೀರ ಅವರನ್ನ? ಯಾವ ದೇಶ ಕೂಡ ನಮ್ಮ ಜೊತೆಲಿ ನಿಂತಿಲ್ಲ ಇವತ್ತು.
ಇವತ್ತು ಪಹಲ್ಗಾಮ್ ಘಟನೆ ಆಯಿತು, ಪಾಕಿಸ್ತಾನವರು ನಮ್ಮ ಮೇಲೆ ದಾಳಿ ಮಾಡಿದೀವಿ ಅಂತ ನಾವು ಹೇಳ್ತಾ ಇದೀವಿ. ಇಡೀ ಪ್ರಪಂಚ ಎಲ್ಲ ಸುತ್ತಕೊಂಡು ನಮ್ಮ ದೇಶದ ಜನ, ನಮ್ಮ ಎಲ್ಲ ಪ್ರತಿನಿಧಿಗಳು ಹೋಗಿ ಬಂದರು. ಆದರೆ ಇವತ್ತು ನಮಗಿಂತ ಪಾಕಿಸ್ತಾನ ಎಲ್ಲ ರಾಷ್ಟ್ರಗಳ ಜೊತೆ ಹತ್ತಿರ ಆಗಿದೆ. ಅಮೆರಿಕ ಪಾಕಿಸ್ತಾನ ಕರೀತಾರೆ, ಇನ್ನೊಬ್ಬರು ಪಾಕಿಸ್ತಾನ ಕರೀತಾರೆ, ನಮ್ಮನ್ನ ಕರೆಯೋದಕ್ಕೆ ಯಾರೂ ಇಲ್ಲ ಅಲ್ಲ. ಎಷ್ಟು ದೊಡ್ಡ ದೇಶ ಆಗಿ ಏನು ಮೋದಿ ವಿಶ್ವಗುರು ಆಗ್ಬಿಟ್ಟಿದ್ದಾರೆ? ಯಾವ ಆಧಾರದ ವಿಶ್ವಗುರು ಆಗಿದ್ದಾರೆ?